ಹಿಂದೆ ಎಷ್ಟೋ ಮಂದಿ ಮಕ್ಕಳು ಕೊಟ್ಟಾನ.
ಕೊಟ್ಟಾರ ರಗಡಿ ಮಂದಿಗೆ.
ಆದ್ರೆ ಉಟಗಿ ಅಂಕಣಗೌಡರ ಮಗನಿಗೆ ಬುಳ್ಳಪ್ಪಗೆ ಸಾಕಿದ ಮಗ ಅಂತ ತೋಳಕ್ ಏನ ಕಾರಣ?
ಹಾ ಹಾ
ಹಿಂದ ಬುಳ್ಳಪ್ಪ ಮುತ್ಯ ಏನು ಇದ್ದ.
ಹೌದ್ ಹೌದು, ಇದು ಕೇಳಿದೆ ನಾವು.
ಈ ನಮ್ಮ ಇದು ಹೇಳ್ತ ಮೊದಲೇ ಹೇಳಿದ, ಇದು ಹೇಳ್ತ ಹೇಳ್ತ ನೀ ಎಲ್ಲರೇ ಮಾಳಿಂಗರಾಯ ಮುತ್ಯ ಯಂಕಣಗೌಡ್ರು ಹೊಲದಾಗ ಕುರಿ ಬಿಟ್ಟ, ಯಂಕಣಗೌಡ ಹೊಡೆದ, ಮುಂದೆ ಹೋಗಿ ಅದೇ ಹೊಡೆತ ಶಿವಲಿಂಗಮ್ಮನ ಮೈ ಮ್ಯಾಗ ಬಿದ್ದಿವು, ಮಾಳಿಂಗರಾಯ ಮುತ್ಯನಲ್ಲಿ ದುಡ್ದ ಮಗ ಹುಟ್ಟದ ಮುಂದೆ ತೋಣ. ಇದು ಅಂದ್ರೆ ಕಬಲಿಲ್ಲಿ ಇದು ನಿಮಿತ್ತ ಅದ.
ಹೌದ್ ಹೌದು.
ಏನು ಇದು ನಿಮಿತ್ತದ, ಇದಕ್ಕೆ ಕಾರಣ ಹಿಂದೆ ಬ್ಯಾರೆ ಅದ.
ಹಾ ಹಾ ಇಲ್ಲಿ ಬೇರೆ ಅದ.
ಮುಂಡುಗನೂರು ನರಿಗಲ್ಲಿನ ಮ್ಯಾಗ ಮಾಳಿಂಗರಾಯ ಮುತ್ಯ ಎದ್ದ.
ಹೌದು.
ಅವಾಗ ಹೋಗು ಮುಂದ ನನ್ನ ಸೇವಾ ನೀ ಬಿಟ್ಟು ಹೊಂಟಿ, ನಿಂದೊಂದು ಮಗನಿಗೆ ಬಿಡುವ, ನಾನು ಮುಂದೆ ಬುಳ್ಳಪ್ಪ ಹುಟ್ಟಿ ಬರ್ತಾನ, ಅವನೇ ಬಂದು ನಿನ್ನ ಸೇವಾ ಮಾಡ್ತಾನಂತ ನೀ ಹೇಳ್ದಿ.
ಸರ್, ಅವ್ರು ಯಾರ ಹೇಳ್ಯಾರ್ರಿ, ಅದಕ್ಕೆ ಹೇಳ್ಯಾರ ಅವ್ರು.
ತಂಗಿ, ನೀ ಬಹಳ ಶಾಣೆ ಅದಿ ತಂಗಿ.
ಹಾ ಹಾ
ಇವತ್ತು ಯಾಕೋ ನೀ ನಿಂದು ತಿಳಿದು ಮಾಡೋದು, ನಿಂದು ತಿಳಿದು ನೀ ಮಾತಾಡಿಲ್ಲ, ನಿನಗೆ ಯಾವರೊಬ್ಬ ಚಲೋ ಜ್ಞಾನಿ ಗಂಟೆ ಬಿದ್ದಾನ,
ಅದಕ್ಕೆ ಹಿಂಗ್ ಮಾತಾಡ್ಲತ್ತೀರಿ ನೀವಿಂದ.
ಅದಕ್ಕೆ ನೀ ಹಿಂಗ ಗಡಬಡಕ್ ಬಿದ್ದಿದ್ದ ತಂಗಿ.
ಹಾ ಹಾ
ಯಾಕೆ ಹೇಳ್ತೀನಿ ಕೇಳು ತಂಗಿ.
ಯಾಕ್ರಿ?
ಕ್ವಾನೂರು ಮಠದಾಗ ದೈಗೊಂಡ ಗಬ್ಬಳ ಹಬ್ಬ ಹಾಕದತ್ ಮುಂದ ಬುಳ್ಳಾಣ ಸಿದ್ಧ ಮುತ್ಯ ಮಾಳಿಂಗರಾಯನ ಸಂಗತಿ ಬಂದಾನ.
ಹಾ ಹಾ
ಮುಂದ ಮಾತು ಕೊಟ್ಟ ಮ್ಯಾಗ ಬಂದಿಲ್ಲ ತಂಗಿ.
ಹೌದ್ ಹೌದಾ.
ಯಾಕಂದ್ರ ಕ್ವಾನೂರು ಮಠದಾಗ ದೈಗೊಂಡ ಗೌಡ ಹಬ್ಬ ಹಾಕಿದ.
ಹಾ ಹಾ
ಹಾಕದಂತ ಸಮಯದೊಳಗ ವಿಸದ ಬಾಯಿ ಒಳಗ ಜಿಗಿಲಾಕ್ ಹೇಳಿದ್ರೆ ಯಾರಿಗೆ?
ಹಾ ಯಾರಿಗ್ರಿಪ್ಪ?
ಮಾಳಿಂಗರಾಯ ಮುತ್ಯಾಗ.
ಹೌದ್ ಹೌದ್.
ವಿಸದ ಬಾಯಿ ಒಳಗೆ ಜಿಗದು ಏಳು ಜಲ್ಲದ ಹೂ ತಗೊಂಡು ಬಾತಿದ್ರು.
ಹಾ
ಅವಾಗ ಕ್ವಾನೂರು ಕರೆಸಿದ ಮುತ್ತೆ ಹೇಳ್ತಾನ ನೋಡು, ಇಂಡ ಇರುರಾರ ಪುಂಡ ಇರುರಾರ ಬಂಗಾಲಿ ಮಂದಿಗೆ ಕರ್ಸಿದಿ, ಅವರಿಗೆ ಜಿಗಸು, ಆದ್ರ ಮಾಳಿಂಗರಾಯಿಗೆ ಯಾಕೆ ಜಿಗಿಸ್ತೆ ಅಂದ್ರು.
ಏನತ್ತ? ಹೌದ್ ಹೌದ್.
ಅವಾಗ ಇಲ್ಲ, ಮಾಳಿಂಗರಾಯ ಜಿಗದ್ರೆ ನಂದು ಹಬ್ಬ ಹಾಕೋದು ಸುದ್ದಾಗೋದದ, ಅವನೇ ಜಿಗಿಬೇಕಂತ.
ಹೌದ್ ಹೌದ್.
ಮುಂದ ವಿಸದ ಬಾಯಿ ಒಳಗೆ ಜಿಗದು ಏಳು ಜಲ್ಲದ ಹೂ ತನ್ನ ಮಾಳಿಂಗರಾಯ ಮುತ್ಯ.
ಹಾ ಹಾ
ಅವಾಗ ಬಂಗಾಲಿ ಮಂದಿಗೆ ಚಿಂತೆ ಹೆಚ್ಚಾಗಿ ತಂಗಿ ಆಲತ್ತಾಳ ಗೊತ್ತದನು, ಏಣ ಇಟ್ಟೆಲ್ಲಾ ಕೊಟ್ರಿ ಮತ್ತ ತಂಗಿ ತಿಳಿದಾರೆ ಮಾಡ್ಲಿ ತಿಳಿಲಾರದೇರಿ ಮಾಡ್ಲಿ, ಕಪ್ಪಸ್ಗಳು ನಿಮ್ ಬಲ್ಲಿ ಇದ್ದಿತ್ಲ ಅನ್ನತ್ ಕೇಳ್ತಾಳ.
ಓ ಹಾ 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 ತಂಗಿ
ತಂಗಿ ಕಪ್ಪಸ್ಕೊಂಡಿದೇವು,
ಎಟ್ಟು ಬೇಕಟ್ಟು
ಕಪ್ಪಸ್ಕೊಂಡಿದೇವು, ನಿನಗೆ ಇಟ್ಟು ಕಸ್ಕೊಂಡು ನಾವು ಸುಮ್ಮ ಕೂತಿಲ್ಲ.
ಹಾ ಹಾ
ಮುಂದ ಆಶೀರ್ವಚನ ಕೊಟ್ಟನೆ ರಬಕವ, ಏ ಮಗಳ, ನಿನ್ನ ಅಣ್ಣಂದರು ಇಲ್ಲಿ ಗೌಡಿಕೆ ಕಸ್ಕೊಂಡ ಅಂತೇಳಿ ದುಃಖ ರೋಜನ ಮಾಡಬೇಡ, ಚಿಂತೆ ಮಾಡಬೇಡ, ಜಗತ್ತದೊಳಗೆ ಮೇಲ್ನಾಡಕ್ ಹೋಗು, ಮೇಲ್ನಾಡಕ್ ಹೋಗು, ಕೆರೂರ ಯಲಪಾರಟ್ಟಿ ಗ್ರಾಮದೊಳಗ ನಿನ್ನೊಂದು ಪುಣ್ಯಕ್ಷೇತ್ರ ಆಗಿ ಹೋಗ್ತದ.
ಹಾ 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 ಹೌದು ಹೌದು. ನೀನು ಹೊಟ್ಟಿಲೆ. ಹೌದಾ?
ನಿನ್ನ ಹೊಟ್ಟಿಲೆ ಆರ್ಯಾರ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬರ್ತಾರ.
ಹೌದು ಹೌದು.
ಹೌದಲ್ಲ?
ಹಾ
ನಿನ್ನ ಹೊಟ್ಟಿಲೆ ಆರಾರು ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬರ್ತಾರ. ನನ್ನ ಮೂರೇಣಿನ ಜಾಡಿ ನಿನ್ನ ಮಕ್ಕಳಿಗೆ ಸಹಿತ ಬರ್ತಾರ.
ಹಾ
ಜಗತ್ತದೊಳಗೆ ನೀವು ಸಹಿತ ನನ್ನ ಮಕ್ಕಳು ಕಿಲ್ಲಾರ ಕಾಯ್ದಾರ ಅಂದ್ರ ನಿನ್ನ ಮಕ್ಕಳು ಕಿಲ್ಲಾರ ಕಾಯ್ಲಿ ಅಂತೇಳಿ ಆಶೀರ್ವಚನ ಕೊಟ್ಟ ಪ್ರಕಾರ ಯಲಪಾರಟ್ಟಿ ಒಳಗ ಹರ್ಯಾಣ ಸಿದ್ಧ ಮಲಕಾರ ಸಿದ್ಧ ಮೂರು ಏಣಿನ ಕಂಬಳಿ ಹೊತ್ತು ಜಗತ್ತದೊಳಗೆ ಕಿಲ್ಲಾರ ಕೈದಾರ ಆತ್ಮೀಯ ಬಂಧುಗಳೇ.
ಹಾ ಮೊನ್ನೆ ಜಾತ್ರೆ ಆಗ್ಯದ.
ಮೊನ್ನೆ 8 ಹಿಂದೆ ಜಾತ್ರೆ ಆಯ್ತು. ಜಗತ್ತದೊಳಗ ಅಮಸಿದ್ಧ ಮುತ್ಯಾನ ಮಠಮನಿ ಒಳಗೆ ಸಿದ್ಧರ ಜೋಡ್ನಾಗ ಜಾತ್ರೆ ಆಯ್ತು.
ಹೌದು ಹೌದು, 42 ಪಲ್ಲಕ್ಕಿ ಕೂಡಿಸಿ.
ಯಾಕ ಕೆರೂರು ಯಲಪಾರಟ್ಟಿಗೆ ಬರ ಬಿದ್ದ ಕಾಲಕ್ಕ ರಬಕವಾಯಿ ಮಕ್ಕಳು ಹರ್ಯಾಣ ಸಿದ್ಧ ಮಲಕಾರ ಸಿದ್ಧ ಬರಗಾಲ ಹಿಂಗಸಿಬೇಕಾಗಿತ್ತು, ಜಗತ್ತದೊಳಗೆ ಹಿಂಗ ಸಿದ್ಧಟಿಗೆ ಆಗ್ಬೇಕಾಗಿತ್ತು, ಅಮಸಿದ್ಧ ಮುತ್ತೆ ಹಿಂಗ ಆಟ ಮಾಡಬೇಕಾಗಿತ್ತು.
ಹಾ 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 ಹೌದು ಹೌದು ಹೌದು.
ನೀ ಹೇಳ್ತಿ ತಂಗಿ ಕಸ್ಕೊಂಡು ಹೆಂಗಣ ದಕ್ಕಸ್ಕೊಳ್ಳಿಲ್ಲ ತಂಗಿ, ಇಟ್ಟೆಲ್ಲ ದಕ್ಕಿಸ್ಕೊಂಡು ಜಗತ್ತದೊಳಗ ಸಿದ್ಧಟಿಗೆ ಇಟ್ಟಿದೆವು.
ಇದು ತಿಳ್ಕೊ ಮೊದಲ.
ಇದು ಪಕ್ಕಾ ಗೊತ್ತಿತ್ತಂದ್ರೆ ಮಾತಾಡ್ಲಕ್ ಬರ್ತದ ತಂಗಿ.
ಹಾ
ಸುಮ್ಮ ಎಲ್ಲರೇ ನಿನಗ ಕೂನದ ಅಣ್ಣ ಸಕಲ ಕಲ ವಲ್ಲಭ ಅದಾನ ಕರೆ, ಅದರಾಗೆ ಹೆಚ್ಚು ವಲ್ಲಭ ಈ ಡೊಳ್ಳಿನ ಹಾಡಿಕೆ ಆಗಾನೆವ, ಈ ಡೊಳ್ಳಿನ ಹಾಡಿಕೆ ಆಗಾನ.
ಹೌದು, ಹೆಂಗ ಪಾತ್ರ ಹಾಕಬೇಕು ಅನ್ನೋದು ಗೊತ್ತದ ತಂಗಿ ಮುಂದೆ ಹೆಂಗ ಹಾಕಬೇಕು
ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ.
ಅದಕ್ಕೆ ಕುಮಾರಣ್ಣ
ಏನಾಯ್ತ್ರಿ ಸರ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ?
ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದ ಎತ್ತ ಸಂಬಂಧವು.
ಹೌದು ಹೌದು ಹೌದು.
ಬೆಟ್ಟದ ಮೇಲಿನ ನೆಲ್ಲಿಕಾಯಿ ಸಮುದ್ರದಡಿಯಲ್ಲಿಯ ಉಪ್ಪು ಎತ್ತನಿಂದ ಎತ್ತ ಸಂಬಂಧವಯ್ಯ.
ಹಾ ಹಾ ಹೌದು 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 ಹೌದು.
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.
ಹಾ ಹಾ ಹೌದು ಹೌದು ಹೌದು.
ಹೌದಲ್ಲ?
ಹಾ
ನೋಡು, ವಸಂತ ಋತು ಒಳಗ ಕೋಗಿಲೆಗಳು ಹಾರಾಡ್ಕೋತ ಬಂದು ಮಾವಿನ ಗಿಡದೊಳಗ ಮಾವಿನಕಾಯಿ ತಿಂತಾವಂದ್ರ ಆಕಾಶದೊಳಗ ಹಾರಾಡ್ತಿರ್ತಕ್ಕಂಥ ಕೋಗಿಲೆಯಲ್ಲಿ ವಸಂತ ಋತುದೊಳಗ ಬೆಳಿತಿರ್ತಕ್ಕಂಥ ಮಾವಿನ ಗಿಡಕ್ಕೆ ಎತ್ತನಿಂದ ಎತ್ತ ಸಂಬಂಧ.
ಹಾ ಹಾ ಹೌದು ಹೌದು, ಭಾಳ ದೂರ ಅದ್ರಿ ಸರ.
ಎಲ್ಲಾ ಬೆಟ್ಟದ ಮ್ಯಾಗ ಬೆಳೆದು ನಿಂತಿರ್ತಕ್ಕಂಥ ಗಿಡಕ್ಕೆ ನೆಲ್ಲಿಕಾಯಿ ಆದ್ರ ಹುಣಿವಿಗೆ ಉಕ್ಕಿ ಏರಿ ಉಪ್ಪು ತಯಾರಾಗ್ತಿರ್ತಕ್ಕಂಥ ಉಪ್ಪ ಮತ್ತು ನೆಲ್ಲಿಕಾಯಿ ಜೋಡಿಸಿ ತಿಂದಾಗ ಸ್ವಾದ ಹೆಂಗ ಬರ್ತದ?
ಹಾ ಹಾ ಹೌದ್ ಸಮುದ್ರ. ಹಾ ಹಾ
ಎಲ್ಲಿ ನೆಲ್ಲಿಕಾಯಿ, ಎಲ್ಲಿ ಸಮುದ್ರದ ಉಪ್ಪ, ಎತ್ತನಿಂದ ಎತ್ತ ಸಂಬಂಧ.
ಹೌದು ಹೌದು. ಎಲ್ಲಿ ಕಾರ್ಜಿಗಿ, ಎಲ್ಲಿ ಬೆಳ್ಳುಂಡಿಗಿ, ಎಲ್ಲಿ ಹುಟ್ಟಿಗಿ,
ಎಲ್ಲಿ ಕರಜಿಗಿ, ಎಲ್ಲಿ ಬೆಳವಣಿಗೆ, ಎಲ್ಲಿ ಧರ್ಮವಣ್ಣಗಳ ಮನಿ.
ಹಾ ಹಾ
ಯಾವ ಕಾಲದಾಗ ಅಮೋಘ ಸಿದ್ಧ ಮಾಧುಲಿಂಗ ಮಲಕಾರ ಸಿದ್ಧ ಬೆರಮದೇವರ ಬೀರದೇವರ ಮಾಳಿಂಗರಾಯ ತಾಯಿ ಲಕ್ಕಮ್ಮ ದೇವಿ ಮಾಡಿರ್ತಕ್ಕಂಥ ಕೀರ್ತಿ ಯಾವ ಕಾಲದಾಗ ಆಗ್ಯಾವು.
ಹೌದು ಹೌದು.
ಆದರ ಇವತ್ತ ಈ ಪುಣ್ಯ ಪೌಳಿ ಒಳಗ ಅವರ ನಾಮ ನೀಡ್ಲಿತ್ತಿದೆ ಅಂದ್ರ ಅವರಿಗೆ ನಮಗ ಎತ್ತನಿಂದ ಎತ್ತ ಸಂಬಂಧ ಅಂತ ಹೇಳಿ ಮಹಾತ್ಮರೇ ಹೇಳ್ತಾರೆ.
ಅಷ್ಟೇ ಅಲ್ರಿ ಸರ, ಈ ಮನಿ ಶಾಂತಿಗೆ ಎಷ್ಟೋ ಮಂದಿ ಉಂಡು ಹೋಗ್ಯದ ಖರೆ.
ಹಾ, ಹಾ.
ಆ ಅನ್ನೋದ್ರ ಋಣ ಎಟ್ಟ ಎಟ್ಟು ಮಂದಿಗೆ ಆಗ್ಯದ ಈಗ.
ಯಾರ ಹೆಸರ ಮ್ಯಾಗ ಅನ್ನೋದು ಋಣಾದ ಅವ್ರಿಗಿಟ್ಟೆ ಇಲ್ಲಿ ಕರೆಸ್ತದ.
ಹೌದು ಹೌದು, ಖರೆ ಅದ.
ಹೌದಲ್ಲ?
ಹಾ.
ಅದಕ್ಕೆ ಇಲ್ಲಿ ವಿಷಯ ಕಡೆ ಬರೋಣ.
ಹೆಂಗ್ರಿ?
ತಂಗಿ ನನಗೊಂದೆರಡು ಮಾತು ಕೇಳಿದಳು.
ಏನು ಕೇಳ್ಯಾರ್ರಿ?
ನೋಡು, ನಾ ಮೊದಲು ಕೇಳಿರ್ತಕ್ಕಂಥ ಮಾತಿಗೆ ತಂಗಿ ಪ್ರಶ್ನೆ ಅನ್ಕೊಟ್ಟಳು, ವಿಚಾರ ಮಾಡು.
ಹಾ ಹಾ. ಹೌದು ಹೌದು, ಭಾಳ ಭಾರಿ ಕೊಟ್ಟಾರ್ರಿ ಅವರು.
ತಂಗಿ ಇವತ್ತು ಉಟ್ಟಿಗೆಯಾಗಿ ಬಂದಿದೆ ಅಂದ್ರೆ ಸಿದ್ಧತೆಯ ಮಾತು ಹೊರಗಿಂದ ಆಗೋದು ಬೇಡ.
ಇಲ್ಲಿದೆ ಉಟ್ಗಿ ಊರಂದೇ ಆಗುದ.
ಉಟ್ಟಿಗೆ ಊರಂದೆ ಆಗಲ್ಲ. ಹೊನ್ನುಟ್ಟಿಗೆ ಯಂಕಣಗೌಡರು ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಿಂದ ಬುಳ್ಳಾಣ ಸಿದ್ಧ ಮುತ್ಯ ಹುಟ್ಟಿ ಬಂದ.
ಹಾ ಹಾ, ಬುಳ್ಳ ಅನಿಸಿದ್ದ. ಹೌದು ಹೌದು, ಇದೇ ಕೇಳಿದೆ ನಾವು ಇಲ್ಲಿ.
ನಾಲ್ಕು ಮಂದಿ ಮಕ್ಕಳು ಮೊದಲೇ ಮಾಳಿಂಗರ ಮುತ್ತಾಗ ಹಾರ.
ಅದಾರ ಅದಾರ ಮಾಳಿಂಗರಾಯ ಮುತ್ಯಾಗ.
ಇರ್ಲಿಕ್ಕಾಗಿ ಸಾಕಿದ ಮಗ ಅಂತೇಳಿ ಬುಳ್ಳಾಣ ಸಿದ್ಧ ಮುತ್ಯಾಗ ತಗೋಬೇಕಾದ್ರ
ಹಾ ಹಾ, ಏನ್ ಕಾರಣ ಇತ್ತು?
ಹಿಂದೆ ಎಷ್ಟೋ ಮಂದಿ ಮಕ್ಕಳು ಕೊಟ್ಟಾನ.
ಕೊಟ್ಟಾರ ರಗಡಿ ಮಂದಿಗೆ.
ಆದ್ರ ಉಟಿಗಿ ಅಂಕಣಗೌಡ್ರ ಮಗನಿಗೆ ಬುಳ್ಳಪ್ಪಗೆ ಸಾಕಿದ ಮಗ ಅಂತ ತೋಳಕ್ ಏನ ಕಾರಣ?
ಹಾ ಹಾ.
ಹಿಂದ ಬುಳ್ಳಪ್ಪ ಮುತ್ಯ ಏನು ಇದ್ದ?
ಹೌದು ಹೌದು, ಇದು ಕೇಳಿದೆ ನಾವು.
ಈ ನಮ್ಮ ಇದು ಹೇಳ್ತ ಮೊದಲೇ ಹೇಳಿದ, ಇದು ಹೇಳ್ತ ಹೇಳ್ತ ನೀ ಎಲ್ಲರೇ ಮಾಳಿಂಗರಾಯ ಮುತ್ಯ ಯಂಕಣಗೌಡ್ರು ಹೊಲದಾಗ ಕುರಿ ಬಿಟ್ಟ, ಯಂಕಣಗೌಡ ಹೊಡೆದ, ಮುಂದೆ ಹೋಗಿ ಅದೇ ಹೊಡೆತ ಶಿವಲಿಂಗಮ್ಮನ ಮೈ ಮ್ಯಾಗ ಬಿದ್ದಿವು. ಮಾಳಿಂಗರಾಯ ಮುತ್ಯನಲ್ಲಿ ದುಡ್ದ ಮಗ ಹುಟ್ಟದ ಮುಂದೆ ತೋಣ. ಇದು ಅಂದ್ರೆ ಕಬಲಿಲ್ಲಿ ಇದು ನಿಮಿತ್ತದ.
ಹೌದು ಹೌದು.
ಏನು?
ಹಾ, ಹಾ.
ಇದು ನಿಮಿತ್ತದ, ಇದಕ್ಕೆ ಕಾರಣ ಹಿಂದೆ ಬೇರೆ.
ಇಲ್ಲಿ ಬೇರೆ ಅದ.
ನೀ ಏನು ಹೇಳಿದೆ ತಂಗಿ?
ಏನ್ ಹೇಳಿದ್ರಿ?
ಕೋಳೂರು ಮಠದಾಗ ದೈಗೊಂಡಗೌಡ ಹಬ್ಬ ಹಾಕಿದ.
ಹಾ ಹಾ.
ಮುಂಡುಗುನೂರು ನರಿಗಲ್ಲಿನ ಮ್ಯಾಗ ಮಾಳಿಂಗರಾಯ ಮುತ್ತೆ ಎದ್ದ.
ಹೌದು.
ಅವಾಗ ಹೋಗು ಮುಂದ ನನ್ನ ಸೇವಾ ನೀ ಬಿಟ್ಟು ಹೊಂಟಿ, ನಿಂದೊಂದು ಮಗನಿಗೆರ ಬಿಡುವ, ನಾನು ಮುಂದೆ ಬುಳ್ಳಪ್ಪ ಹುಟ್ಟಿ ಬರ್ತಾನ, ಅವನೇ ಬಂದು ನಿನ್ನ ಸೇವಾ ಮಾಡ್ತಾನ ಅಂತ ನೀ ಹೇಳ್ದಿ.
ಸರ್, ಅವ್ರು ಯಾರ ಹೇಳ್ಯಾರ್ರಿ, ಅದಕ್ಕೆ ಹೇಳ್ಯಾರ ಅವ್ರು.
ತಂಗಿ, ನೀ ಬಹಳ ಶಾಣೆ ಅದಿ ತಂಗಿ.
ಹಾ ಹಾ.
ಇವತ್ತು ಯಾಕೋ ನೀ ನಿಂದು ತಿಳಿದು ಮಾಡೋದು, ನಿಂದು ತಿಳಿದು ನೀ ಮಾತಾಡಿಲ್ಲ. ನಿನಗೆ ಯಾವರೊಬ್ಬ ಚಲೋ ಜ್ಞಾನಿ ಗಂಟೆ ಬಿದ್ದಾನ.
ಅದಕ್ಕೆ ಹಿಂಗ್ ಮಾತಾಡ್ಲತ್ತೀರಿ ನೀವು.
ಅದಕ್ಕೆ ನೀ ಹಿಂಗ ಗಡಬಡಕ್ ಬಿದ್ದಿದೆ ತಂಗಿ.
ಹಾ ಹಾ.
ಯಾಕೆ ಹೇಳ್ತೀನಿ ಕೇಳು ತಂಗಿ.
ಯಾಕ್ರಿ?
ಕ್ವಾಣೂರು ಮಠದಾಗ ದೈಗೊಂಡ ಗಬ್ಬಳ ಹಬ್ಬ ಹಾಕದತ್ತು ಮುಂದ ಬುಳ್ಳಾಣ ಸಿದ್ಧ ಮುತ್ಯ ಮಾಳಿಂಗರಾಯನ ಸಂಗತಿ ಬಂದಾನ.
ಹಾ ಹಾ.
ಮುಂದ ಮಾತು ಕೊಟ್ಟ ಮ್ಯಾಗ ಬಂದಿಲ್ಲ ತಂಗಿ.
ಹೌದ್ ಹೌದಾ.
ಯಾಕಂದ್ರ ಕ್ವಾಣೂರು ಮಠದಾಗ ದೈಗೊಂಡ ಗೌಡ ಹಬ್ಬ ಹಾಕಿದ.
ಹಾ ಹಾ.
ಹಾಕದಂತ ಸಮಯದೊಳಗ ವಿಸದ ಬಾಯಿ ಒಳಗ ಜಿಗಿಲಾಕ್ ಹೇಳಿದ್ರಿ ಯಾರಿಗೆ?
ಯಾರಿಗ್ರಿಪ್ಪ?
ಮಾಳಿಂಗರಾಯ ಮುತ್ಯಾಗ.
ಹೌದ್ ಹೌದ್.
ವಿಸದ ಬಾಯಿ ಒಳಗೆ ಜಿಗದು ಏಳು ಜಲ್ಲದ ಹೂ ತಗೊಂಡು ಬಾತಿದ್ರು. ಅವಾಗ ಕ್ವಾಣೂರು ಕರೆಸಿದ ಮುತ್ತೆ ಹೇಳ್ತಾನ.
ಏನತ್ತ?
ನೋಡು, ಇಂಡ ಇರುವಾರ ಪುಂಡ ಇರುವಾರ ಬಂಗಾಲ ಮಂದಿಗೆ ಕರ್ಸಿದಿ, ಅವರಿಗೆ ಜಿಗಸು, ಆದ್ರ ಮಾಳಿಂಗರಾಯಿಗೆ ಯಾಕೆ ಜಿಗಿಸ್ತೆ ಅಂದ್ರು.
ಹೌದ್ ಹೌದ್.
ಅವಾಗ ಇಲ್ಲ, ಮಾಳಿಂಗರಾಯ್ ಜಿಗದ್ರೆ ನಂದು ಹಬ್ಬ ಹಾಕೋದು ಸುದ್ದಾಗೋದದ, ಅವನೇ ಜಿಗಿಬೇಕಂತ.
ಹೌದ್ ಹೌದ್.
ಮುಂದ ವಿಸದ ಬಾಯಿ ಒಳಗೆ ಜಿಗದು ಏಳು ಜಲ್ಲದ ಹೂ ತನ್ನಾನ ಮಾಳಿಂಗರಾಯ ಮುತ್ಯ.
ಹಾ ಹಾ.
ಅವಾಗ ಬಂಗಾಲಿ ಮಂದಿಗೆ ಚಿಂತೆ ಹೆಚ್ಚಾಗಿ ಅಲ್ಲಿಗಿನ ಮ್ಯಾಗ ಜಿಗಿದಾಡ್ಲಿಕ್ಕೆ ಕೇಳಿದ್ರು.
ಹೌದ್.
ಅವಾಗ ಮತ್ತೆ ಕ್ವಾಣರು ಕರೆಸಿದ ಮತ್ತೆ ಹೇಳ್ತಾನ, ಇಂಡ ಈರರಾರ ಪುಂಡ ಈರರಾರ ಬಂಗಾಲಿದಿಂದ ಮಂದಿ ಕರೆಸಿದಿ, ಅವ್ರಿಗೆ ಜಿಗಸಂದ.
ಏನತ್ತ? ಹಾ.
ಇಲ್ಲ ಮಾಳಿಂಗರಾಯ ಜಿಗದತ್ತ ಮುಂದೆ ನನ್ನ ಹಬ್ಬ ಸುದ್ದಾಗುದಂದ.
ಹೌದ್.
ಅವಾಗ ಅಲ್ಲಿಗಿನ ಮ್ಯಾಗ ಜಿಗದತ್ತ ಮುಂದೆ ಅಲಗು ಪುಡಿ ಪುಡಿ ಆಗಿ ಬಿದ್ದವ ಆತ್ಮೀಯ ಬಂಧುಗಳು.
ಹೌದ್ ಹೌದ್ ಹೌದ್.
ಮುಂದೆ ಇನ್ನು ಹ್ಯಾಂಗ ಮಾಡುದು, ಮಾಳಿಂಗರಾಯ ಮುತ್ಯಾಗ ಏನ್ ಮಾಡುದು, ಅದ್ರಾಗ ಪಾರ ಅಲ್ಲತ್ತನ, ಇನ್ ಹ್ಯಾಂಗ್ ಮಾಡುದು ಅಂತೇಳಿ ಅಗ್ನಿ ಕುಂಡ ಮಾಡಿ ಅಗ್ನಿ ಕುಂಡದಾಗ ಜಿಗಿಸ್ಯಾರ.
ಹೌದ್.
ಅವಾಗ ಅಗ್ನಿ ಕುಂಡದಾಗ ಮಾಳಿಂಗರಾಯ ಮುತ್ಯ ಜಿಗದಾನ, ಮುಂದ ಮುಂಡಗನೂರ್ ನರಗಲ್ಲಿನ ಮ್ಯಾಗ ಎದ್ದಾನ.
ಹಾ ಹಾ.
ಅವಾಗ ಹಿರೇ ಕುರುಬರು, ಹೌದಲ್ಲ, ಹಿರೇ ಕುರುಬರು ಕ್ವಾಣೂರು ಕರೆಸಿದಾಗ ಬಾನ ತಗೊಂಡು ಹೋಗೋ ಮುಂದ ಮುಂಡಗನೂರ್ ನರಿಗಲ್ಲಿನ ಮ್ಯಾಗ ಹೇಳ್ತಾನ, ಏ ನನಗ ಪಂಚಾಮೃತ ಅಡಿಗೆ ನೀವು ಏನು ಬಾನ ಇಲ್ಲಿತ್ತೀರಿ ನನಗ್ ಕೊಡ್ರಿ ಅಂತ.
ಹೌದ್ ಹೌದು. ಹಾ. ಹಾ. ಹೌದ್ ಹೌದು.
ನಾವು ಗುರುವಿಗೆ ಮುಟ್ಟಿಸ್ಲಾರ್ರಿ ಯಾರಿಗೂ ಕೊಡಲ್ಲ ನಾನೇ.
ಹಾ ಹಾ.
ಅವಾಗಲ್ಲಿ ಕ್ವಾಣೂರು ಕರಿಸಿದ್ದ ಮುತ್ಯಾನ ಬಲಿ ಒಯ್ದು ಬಾನ್ ನೀಡ್ಲಿಕ್ಕೆ ಹೋಗಿ ಕಡುಬಿದ್ದುದು ಕುದುರೆ ಲದ್ದೆ ಆಗ್ಯದ, ಅನ್ನಿದ್ದುದು ಬಾಲುಳಾಗ್ಯದ.
ಹಾ ಹಾ.
ಅವಾಗ ಕ್ವಾಣೂರು ಕರಿಸಿದ ಮುತ್ತ ಹೇಳ್ತಾನ, ನೀ ಬರೋ ಮುಂದೆ ರಸ್ತಾದಾಗ ನಿನಗೆ ಯಾರೇ ಗಂಟೆ ಬಿದ್ದಿರ ಅನ್ನಂದ.
ಏನತ್ತ?
ಮುಂಡಗನೂರದೊಳಗೊಬ್ಬ ಕಂಬಳಿ ಒಡಿಯ ಕೂತಿದ್ದ.
ಹೌದ್ ಹೌದು.
ಅವಾಗ ಕ್ವಾಣೂರು ಕರಿಸಿದ್ದ ಮುತ್ತ ದಂಡ ದರ್ಬಾರ್ ತಗೊಂಡು ಮುಂಡಗನೂರು ನೆರಿಗಲ್ಲಿಗೆ ಬಂದತ್ತು ಮುಂದೆ ಸಾಕ್ಷಾತ್ ಮಾಳಿಂಗರಾಯ ಇದ್ದ, ಅಲ್ಲಿ ಹಬ್ಬ ಹಾಕ್ಯಾರ. ಅದ ನಂತರ ಮಾಳಿಂಗರಾಯ ಮುತ್ತೆ ಹೋಗೋ ಕಾಲಕ್ಕ, ಮಾಳಿಂಗರಾಯ ಮುತ್ತೆ ಹೋಗೋ ಕಾಲಕ್ಕ ಕೇಳ್ತಾನೆಪ್ಪ, ನಿತ್ಯ ಒಂದು ಕಾಲದಾಗ ನಾ ಭಕ್ತಿ ಮಾಡ್ತಿದ್ದೆ, ಇವತ್ತು ನೀ ಬಿಟ್ಟು ಹೊಂಟೆ ಅಂದ್ರ ಮುಂದೆ ನನ್ನ ಭಕ್ತಿ ಮಾಡೋರು ಯಾರು?
ಹಾ ಹಾ.
ನನ್ನ ಭಕ್ತಿಗೆ ಒಂದು ಮಗಾರೆ ನಿಂದ ಇಡು ಅಂದ.
ಹಾ ಹಾ.
ಎಟ್ಟು ಮಗನಿಗೆ ಹಾಲಿನ ಮ್ಯಾಗಿನ ಬೆನ್ನೆ ಉಣುತ್ತನು, ಆ ನಾಡು ತಿರುಗುತ್ತನು, ಈ ನಾಡು ತಿರುಗುತ್ತನು ಅಂತ ಹೇಳಿ ಹಿಂಗೆ ಹೇಳುತ್ತಾ ಅವಾಗ ಮಾಳಿಂಗರಾಯ ಮತ್ತೆ ಹೇಳ್ತಾನ, ನೋಡು, ಹುಟ್ಟಿದ ಮಕ್ಕಳಿಗೆ ಯಾರಿಗೂ ನಿನ್ನ ಬಲಿ ನಾ ಬಿಡಂಗಿಲ್ಲ, ನನ್ನೆಲ್ಲ ಮಕ್ಕಳಿಗೆ ತಗೊಂಡು ಹೋಗ್ತೀನಂದ.
ಹಾ. ಏನತ್ತ? ಹೌದ್ ಹೌದು.
ಅವಾಗ ಬುಳ್ಳಾಣಿ ಸಿದ್ಧ ಮುತ್ತಾಗ ವಿಚಾರ ಬಂತು, ಹಾಲಿನ ಮ್ಯಾಗಿನ ಬೆಣ್ಣೆ ಉಣುತ್ತಿನತನ, ಆ ನಾಡು ತಿರುಗಿಸ್ತೀನತನ, ಈ ನಾಡು ತಿರುಗಿಸ್ತೀನತನ, ನಾವೊಬ್ಬ ಇಲ್ಲೇ ಇದ್ದರು ಠೀಕಿತ್ತು ಅಂತ ಹೇಳಿ ಬುಳ್ಳಾಣ ಸಿದ್ಧ ಮತ್ತೆ ವಿಚಾರ ಮಾಡ್ದ.
ಏನತ್ತ? ಹೌದ್ ಹೌದ್ ಹೌದು.
ಅವಾಗ ಇವನ ಮನದಾನ ಮಾತಾ, ಇವ ಮನಸ್ನಾಗ ಅಂದಿಲ್ಲ, ಬಾಯಿಲಿ ಅಂದಿಲ್ಲ, ತ್ರಿಕಾಲ ಜ್ಞಾನಿ ಇದ್ದ ಮಾಳಿಂಗರಾಯ ಮುತ್ಯ ಬುಳ್ಳಾಣ ಸಿದ್ಧಿಗೆ ಇಲ್ಲಿ ಇರೋ ಆಸೆ ಅದ ಹೇಳಿ ಹೇಳ್ದ, ಬುಳ್ಳಣ್ಣ ನಿನಗೆ ಇಲ್ಲಿ ಇರೋ ಆಸೆ ಇತ್ತಂದ್ರ ನೀ ಇರು, ಮೂರ್ ದಿನಗಳೊಳಗ ಬಂದೆ ಅಂದ್ರೆ ನನಗ ಕೂಡ್ತಿ, ಇಲ್ಲಿ ಕಂದ್ರೆ ಕೊಡೋದಿಲ್ಲ ಅಂದ.
ಮನಸ್ಸಿನೊಳಗ ಹಾ ಹಾ. ಹಾ ಹಾ. ಹೌದ್ ಹೌದ್ ಹೌದ್.
ಅವಾಗ ಬುಳ್ಳಾಣ ಸಿದ್ಧ ಮುತ್ಯ ಅಲ್ಲಿ ಇದ್ದು ಸೇವಾ ಮಾಡ್ಯಾನ ತಂಗಿ. ಅಲ್ಲಿಂದ ಮುಂದೆ ಘನಾರ ಸಿಂದಗಿ ನಾಡಿಗೆ ಹೋಗ್ಯಾನ.
ಹಾ ಹಾ.
ನೀ ಹೇಳ್ತಿ ಬುಳ್ಳಾಣ ಸಿದ್ಧ ಮುತ್ಯ ಇಲ್ಲಿ ಮಾತು ಕೊಟ್ಟ ಮ್ಯಾಗ ಮುಂದೆ ಹುಟ್ಟಿ ಬಂದ ಘನಾರ ಸಿಂದಗಿ ನಾಡಿಗೆ ಹೋಗ್ಯಾನತ್ತ.
ಹೌದ್ ಹೌದು.
ಇಲ್ಲ ತಂಗಿ, ಉತ್ತರ ಇದು ಅಲ್ಲವ, ಇದಕ್ಕೆ ತಕ್ಕಂತೆ ಉತ್ತರ ನಿಮಗೆ ಹಿರಿಯರು ಹೆಂಗ ಹೇಳ್ಯಾರ ಅದು ನನಗೆ ಗೊತ್ತಿಲ್ಲ.
ಗಡಬಡಕ್ ಬಿದ್ದ ತಂಗಿ. ಹೌದ್ ಹೌದು.
ಆದ್ರೆ ಹಿರಿಯರಿಗೆ ಇನ್ನೊಮ್ಮೆ ಚಂದಾಗಿ ಹಿಂಗೆಲ್ಲ ಹೇಳ್ಕತಿ, 100ಕ್ಕೆ 100ರಷ್ಟು ನಿನ್ನ ಹಿರಿಯರು ನಿನಗೆ ಹೇಳ್ದಂತ ಉತ್ತರ ಬದಲು ಮಾಡೇ ಮಾಡ್ತಾರ.
ತಪ್ಪದ. ಹೌದು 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 ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ಏನೋ ಒಂದು ಸಂದ ತಂಗಿಗೆ ನೋಡು, ಬುಳ್ಳಾಣ ಸಿದ್ಧ ಮುತ್ತ ಘನಾರ ಸಿಂದಿಗಿ ನಾಡಿಗೆ ಹೋಗಿ ಸಿದ್ಧಟಿಗೆ ಮಾಡ್ಯಾನ.
ಯಾಕ್ರಿ? ಹಾ ಹಾ. ಮಾಡ್ಯಾನ ಮಾಡ್ಯಾನ.
ಹೌದಲ್ಲ?
ಹಾ.
ಆದ್ರ ಘನಾರ ಸಿಂದಿಗಿ ನಾಡಿಗೆ ಮಳಿ ಕೊಟ್ಟವ ಯಾರು?
ಯಾರಿಪ್ಪ?
ಬುಳ್ಳಾಣ ಸಿದ್ಧ ಮುತ್ಯ.
ಹೌದು ಹೌದು.
ಹೌದಲ್ಲ?
ಹಾ.
ಅದೇ ಘನಾರ ಸಿಂದಿಗಿ ನಾಡ್ದಾಗ ಏಕದಂಡಿ ಪದಮಣ್ಣನ ತಂಗಿ ಆದಂತಕ್ಕಿ ಬುಳ್ಳಾಣ ಸಿದ್ಧ ಮುತ್ಯಾಗ ವಿಸದ ಊಟ ಉಣಿಸ್ಯಾಳ.
ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ.
ವಿಸುದ ಊಟ ಉಣಿಸಿ ವಿಸುದ ಬಾದಿ ಹೆಚ್ಚಾದಂಗ ಬುಳ್ಳಾಣ ಸಿದ್ಧ ಮುತ್ಯ ಘನಾರ ಸಿಂದಿಗಿ ನಾಡ ಬಿಟ್ಟು ಬರ್ತಿದ್ದ.
ಹೌದ್.
ಹೊಳ್ಳಿ ಬಿಜ್ಜರಿಗೆ ಹಳ್ಳದ ದಡಿಗೆ ಬಂದು ಜೀವಂತ ಸಮಾಧಿ ತಗೊಂಡ ಯಾರು?
ಬುಳ್ಳಾಣ ಸಿದ್ಧ.
ಬುಳ್ಳಾಣ ಸಿದ್ಧ ಮುತ್ಯ.
ಹೌದು ಹೌದು.
ಇಲ್ಲಿ ನಿಮಗೊಂದು ಪ್ರಶ್ನೆ ಆದ ತಂಗಿ.
ಹಾ ಹಾ.
ಇವತ್ತು ಉಟ್ಟಿಗ್ಯಾಗ ಬಂದಿದ ಉಟ್ಟಿಗ್ಯಾಗ ಬುಳ್ಳಾಣ ಸಿದ್ಧ ಮುತ್ಯ ಹುಟ್ಟಾನ ಅವಂದೇ ಅಲ್ಲಿ ಇವತ್ತು ಚಂತಾನೆ.
ಹಾ ಹಾ.
ಏನು ಘನಾರ ಸಿಂದಿಗಿ ನಾಡಿಗೆರೆ ಬುಳ್ಳಾಣ ಸಿದ್ಧ ಮುತ್ಯ ಮಳಿ ಕೊಟ್ಟಾನ.
ಹೌದು, ಕೊಟ್ಟಾನ.
ಪುಣ್ಯದ ದಗದೆ ಮಾಡ್ಯಾನಂದ ಬಳಕ ಏಕದಂಡಿ ಪದಮಣ್ಣನ ತಂಗಿ ಪಾಪದ ದಗದ ವಿಸ ಯಾಕೆ ಹಾಕದಳು?
ಹಾ ಹಾ. ಹೌದು ಹೌದು. ಬುಳ್ಳಾಣ ಸಿದ್ಧಗೆ ಯಾಕೆ ವಿಷ ಹಾಕೋದು?
ಯಾಕೆ ಹಾಕದಳು?
ಹಾ ಹಾ.
ನಾಡು ಒಳಗೆ ಎಷ್ಟೋ ಊರಿದ್ದು, ಆದರೂ ಬಿಜ್ಜರಿಗೆ ಒಳಗೆ ಬಂದು ಬುಳ್ಳಾಣ ಸಿದ್ಧ ಮುತ್ಯ ಯಾಕೆ ವಾಸ ಮಾಡ್ದ?
ಹಾ ಹಾ. ಯಾಕೆ ವಾಸ ಮಾಡ್ದ ಬಿಜ್ಜರಿಗ್ಯಾಗ?
ಬಿಜ್ಜರಿಗೆ ಒಳಗೆ ಬಂದು ಒಂದು ಗೌಡನ ಮನೆತನ ಉದ್ಧಾರ ಮಾಡಲ್ಲ, ಆ ಗೌಡ ಮನೆತನ ಯಾವುದು?
ಹೌದು ಹೌದು.
ಹೇಳ ತಂಗಿ, ಮುಂದಿನ ಸಂಧಿಗೆ ಎಟ್ಟ ಅಭ್ಯಾಸ ಅದ ಗೊತ್ತಾಗ್ತದ.
ಹಾ ಹಾ.
ಮುಂದೆ ನನಗೊಂದು ಪ್ರಶ್ನೆ ಕೇಳಿದಳು ತಂಗಿ.
ಹಾ ಹಾ. ನೀವೊಂದು ಕೇಳಿರ, ನಾನು ಅವರೊಂದು ಕೇಳ್ಯಾರ.
ಏನು ಕೇಳಿದಳು?
ಏನ್ರಿ?
ಏನ ನಂದೆಲ್ಲ ಬುಳ್ಳಾಣ ಸಿದ್ಧ ಮುತ್ಯ ನೀ ಕೇಳ್ದಿ, ಮತ್ತ ನಿಮ್ಮಲ್ಲಿ ಮಾಯದ ಮಗ ಮಾಧುಲಿಂಗ ಮುತ್ಯ ಹುಟ್ಟಿ ಬಂದಾನ.
ಹಾ ಹಾ. ಹಾ ಹಾ.
ಬಂಜಿಯನ್ನು ಪಟ್ಟ ಹಿಂಗಸ್ಲಾಕ ತಾಯಿನಾದಂತ ಕನಬಾಯಿ, ತಂದಿನಾದಂತ ಜಾಮಗೊಂಡ ಗೌಡಗ ಮಕ್ಕಳ ಕೊಟ್ಟಾನ.
ಜಾಬಗೊಂಡು. ಹಾ ಹಾ. ಹೌದು ಹೌದು.
ಮತ್ತ ಮಕ್ಕಳು ಕೊಟ್ಟಿದೆ ಅಂದ್ರ ಕೊಟ್ಟ ಮಗನಿಗೆ ಮಠಕ್ಕೆ ಯಾಕೆ ಬಿಟ್ಟುಕೋಬೇಕು ಅಂತ ಪ್ರಶ್ನೆ ಕೇಳ.
ಹಾ ಹೌದು ಹೌದು.
ತಂಗಿ, ಇಂಥವು ಒಂದಲ್ಲವ ಸಾವಿರ ಕೇಳು, ಅದಕ್ಕ ಸರಿಯಾದ ಉತ್ತರ ಹೇಳುವಂತ ತಾಕತ್ತ ನನ್ನ ಗುರು ಮದಗೊಂಡ ಮುತ್ಯ ಕೊಟ್ಟಾನ.
ಹಾ ಹಾ. 10 ಕೇಳು. ಹೌದ್. ಹೌದು ಹೌದು.
ನಿನಗೊಂದು ಮಾತು ಹೇಳುದ ತಂಗಿ ಇಲ್ಲಿ.
ಹಾ ಹಾ.
ಏನಂದ್ರ, ಕೈಲಾಸದೊಳಗ ಗುರುವಿನ ಭಕ್ತಿ ಮಾಡ್ತಿದ್ರು ಯಾರು?
ಏನ್ರಿ? ಅಮೋಘ ಸಿದ್ಧ.
ಅಮೋಘ ಸಿದ್ಧ ಮುತ್ಯ.
ಹೌದು ಹೌದು.
7 ಯುಗದಾಗ ಅಮೋಘ ಭಕ್ತಿನೇ ಅವನಂಗೆ ಯಾರೂ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ.
ಯಾಕಂದ್ರ ಮನರಣ್ಯ ಯುಗದೊಳಗ ರೋಮೇಶ ಋಷಿ ಭಕ್ತಿ ಪರೀಕ್ಷೆ ಮಾಡ್ದ.
ಹಾ ಹಾ.
ವಿಶ್ವಾಸ ಯುಗದೊಳಗ ರೋಮೇಶ ಋಷಿ ಭಕ್ತಿ ಒಳಗ ನಾರದ ಬಂದವನು ಭಕ್ತಿ ಪರೀಕ್ಷೆ ಮಾಡ್ದ.
ಹೌದು ಹೌದು.
ವಿಶ್ವಾಸ ಯುಗದೊಳಗ ಗಣ ಋಷಿ ಅವತಾರದಾಗ ನಂದಿ ಅವನ ಭಕ್ತಿ ಪರೀಕ್ಷೆ ಮಾಡ್ತು.
ಹೌದು ಹೌದು.
ಮುಂದ ತಾಂಬೂಜ ಯುಗದೊಳಗ ಅಡಿಕೇಶ್ವರ ಅವತಾರದಾಗ ಸ್ವತಃ ಪರಮಾತ್ಮ ಅವನು ಭಕ್ತಿ ಪರೀಕ್ಷೆ ಮಾಡ್ದ.
ಹೌದು ಹೌದು.
ಮುಂದೆ ವಿಶ್ವಾಸ ಯುಗದೊಳಗ ಓಂ ಋಷಿ ಅವತಾರದಾಗ ಇಂದ್ರ ಅವನು ಭಕ್ತಿ ಪರೀಕ್ಷೆ ಮಾಡ್ದ.
ಹಾ ಹಾ.
ಮುಂದ ಅಲಂಕೃತ ಯುಗದೊಳಗ ಅವನೇ ಅಮೋಘ ಋಷಿಯಾಗಿ ಹುಟ್ಟಿ ಬಂದ.
ಹೌದ್.
ಸ್ವಂತ ಪಾರ್ವತಿ ದೇವಿ ತಾಯಿ ಅವನ ಭಕ್ತಿ ಪರೀಕ್ಷೆ ಮಾಡಿದ್ರು.
ಹೌದು ಹೌದು.
ಆದರ ಯಾ ಭಕ್ತಿ ಒಳಗು ಕಂಬಿಳಾರ್ದವ ಯಾವಿದ್ದ?
ಅಮೋಘ ಸಿದ್ಧ.
ಅಮೋಘ ಸಿದ್ಧ ಮುತ್ತೆ ಇದ್ದ.
ಹೌದು ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಭೇದ ಹುಡ್ತು.
ಹಾ ಹಾ.
ಕೈಲಾಸಕ್ಕೆ ಮಿಗಿಲಾದ ಗಂಟ ಯೋಗಿನಾದ ಅಮಸಿದ್ಧ ಮುತ್ಯಾಗ ಕುಡ್ಲಾತಿದೆ.
ಹಾ ಹಾ.
ಹೌದಲ್ಲ?
ಹೌದು.
ಯೋಗಿನಾದ ಅಮಸಿದ್ಧ ಮುತ್ಯಾಗ ಕುಡ್ಲಾತಿದೆ ಅಂದ ಬಳಕ ಯಾಕೆ ಕುಡ್ಲಾತಿದೆ, ಅದು ನಮ್ಮ ಸ್ವಾಧೀನ ಅಂತೇಳಿ ಬ್ರಹ್ಮ ವಿಷ್ಣು ವಾದ ಮಾಡ್ಲತ್ತರು.
ಹೌದು ಹೌದು.
ಅವಾಗ ಮಹಾದೇವ್ ಹೇಳ್ತಾನ, ಹೇ ಬ್ರಹ್ಮ ಮತ್ತು ವಿಷ್ಣು, ನೀವೇನದಿರಲ್ಲ, ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟ ನಾವು ಅಮೋಘ ಸಿದ್ಧ ಕುಡ್ಲಾತಿದವರು 7 ಯುಗದಾಗ ಅವ ಭಕ್ತಿ ಮಾಡುದು ನೋಡಿದ್ರ ಇದು ಏನೂನೇ ಅಲ್ಲ, ಇದು ಏನೂನೇ ಅಲ್ಲ.
ಏನತ್ತ? ಹಾ ಹಾ. ಹಾ. ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಬಡವಾಗ ಬಾಗಿ ಬಂಜಿಗೆ ಮಕ್ಕಳು ಮಳಿ ಕೀಲಿ ಕೊಡ್ಬೇಕಾಗ್ಯದ, ಬೆಳಿ ಕೀಲಿ ಕೊಡ್ಬೇಕಾಗ್ಯದ.
ಹಾ ಹಾ.
ಹೌದಲ್ಲ?
ಹೌದ್.
ಕಾಮಧೇನು ಕೊಡ್ಬೇಕಾಗ್ಯದ, ಕಲ್ಪವೃಕ್ಷ ಕೊಡ್ಬೇಕಾಗ್ಯದ.
ಹೌದು ಹೌದು.
ಇದನ್ನೆಲ್ಲ ಕೊಟ್ಟು ಹೋಮದ ಕಂಬಳಿ ನೇಮದ ಬೆತ್ತ ಇದನ್ನೆಲ್ಲ ಕೊಟ್ಟು ಕೈಲಾಸ ಬಿಟ್ಟು ಮರ್ತ್ಯ ಲೋಕದೊಳಗ ಮಾನವರುದ್ಧಾರಕ್ಕಾಗಿ ಅವ ಯಾವಾಗ ಹೋಗ್ತಾನಲ್ಲ, ಅದೇ ಪುಣ್ಯದ ಗುಡ್ಡದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರರು ನಾವು
ಹೌದ್. ಹಾ ಹಾ. ಹೌದ್.
ಅವನು ಪುಣ್ಯದ ಮಕ್ಕಳಾಗಿ ಮಾಯಾದ ಮಗ ಮಾಧುಲಿಂಗ ಕರ್ಣಿ ಮಲಕಾರ ಸಿದ್ಧ ತೇರವಾಡ ಮಂಗರಾಯ ಸಿದ್ಧ ತೇಳಿ ಅಲ್ಲಿ ಜಗತ್ತದೊಳಗ ಅವನ ಮಕ್ಕಳಾಗಿ ದುಡಿಬೇಕಾಗ್ಯದ.
ತೇರ್ವಾಡಮ. ಹಾ. ಹೌದು ಹೌದು.
7 ಯುಗದಾಗ ನಮ್ಮಲ್ಲಿ ದೊಡ್ಡದಾನ ಗುರುವಿನಲ್ಲಿ ನಾವು ಅವನ ಮಕ್ಕಳಾಗಿ ದುಡಿಬೇಕಾಗ್ಯದತ್ತ ಹೇಳ್ದ.
ಹಾ ಹಾ. ಹೌದ್.
ಮುಂದ ಅಲ್ಲಿ ತಾಯಿನಾದಂಥ ಕನಬಾಯಿ ತಂದಿನಾದಂಥ ಜಾಮಗೊಂಡ ಗೌಡಗ ಅವನೇ ಮಾಧುಲಿಂಗ ಆಗಿ ಹುಟ್ಟಿ ಬರವಿದ್ದ.
ಹೌದು ಹೌದು.
ಯಾರೋ ಮಹಾದೇವಂದೇ ಪ್ರತಿ ಅವತಾರ ಮಾಧುಲಿಂಗ ಅಂತ ಹೇಳಿ ಹೇಳ್ಯಾರ.
ಹಾ. ಹೌದ್.
ಅಮಸಿದ್ದ ಮುತ್ತಾಗ ವಚನ ಕೊಟ್ಟಾರ, ಮುಂದೆ ನಾವು ನಿನಗ ಮಕ್ಕಳಾಗಿ ಹುಟ್ಟಿ ಬರ್ತೇವತ್ತ.
ಹಾ ಹಾ.
ಅವಾಗ ತ್ರಿಕಾಲ ಜ್ಞಾನಿ ಅಮಸಿದ್ದ ಮುತ್ತ ನಿಮ್ಮ ಹೊಟ್ಟಿಲಿ ಮಹಾದೇವಂದೇ ಪ್ರತಿ ಅವತಾರ ಮಾಧುಲಿಂಗಾಗಿ ಹುಟ್ಟಿ ಬರವನ.
ಹೌದ್. ಹಾ ಹಾ.
ಮತ್ ಮಾಯಾದ ಗುಡ್ದಾಗ ಮಕ್ಕಳಾಗಿ ಅವ್ರ ಮಾತು ಕೊಟ್ಟಾರಂದ್ರ ಆ ಮಾತ ನಡೆಸಬೇಕಾಗಿತ್ತ ಹೇಳಿ ನಿಮ್ಮ ಹೊಟ್ಟಿಲಿ ಅದೇ ಮಗ ಹುಟ್ಟಿ ಬರವನ.
ಹೌದ್.
ನಿಮ್ಮ ಮನಿತನ ನಾ ಬಂದ್ರ ನನ್ನ ಗುರುತು ಹಿಡ್ದ ಮಗುವಿಗೆ ಕುಡಿಬೇಕಂದನ.
ಹೌದ್.
ಇವ್ರ ಮನಿತನ ಬಂದ್ರ ಖೂನ್ ಹಿಡ್ಲಿಲ್ಲ, ಬಾಗಲ ಮ್ಯಾಗ ಭಂಡಾರ ಗುರುತಿಟ್ಟು ಹೋದ.
ಹಾ.
ಅವಾಗ ಮಗ ಮಾಧುಲಿಂಗ ಬಂದು ಭಂಡಾರ ಗುರುತು ಖೂನ ಹಿಡದ. ನನ್ನ ತಂದೆ ಹಿಂದೆ ಕೊಟ್ಟು ವಚನ ಅರಿವಾಯ್ತು.
ಹೌದು ಹೌದು. ಯಾರು ಬಂದಿರ ಮುಂದೆ?
ತಾಯಿ, ಈ ಭಂಡಾರ ಒಡೆಯ ಬಂದವ್ರು ಯಾರನ್ನ ಅವಾಗ ಅಮೋಘ ಸಿದ್ಧ ಮುತ್ಯ ಯಾವ ರೀತಿ ಸಿದ್ಧಟ್ಟಿಗೆ ಮಾಡಿ ಒಯ್ದಾನ ಅನ್ನೋದು ನಿಮಗೆಲ್ಲರಿಗೆ ಗೊತ್ತದ.
ಹೌದು ಹೌದು.
ನೀ ಹೇಳೋ ಪ್ರಶ್ನೆಗೆ ತಂಗಿ ನಂದು ಉತ್ತರ.
ಹಾ.
ಮತ್ತು ಮಾತಾಡ್ತ ಮಾತಾಡ್ತ ನೀ ಇನ್ನೊಂದು ಮಾತು ಮಾತಾಡ್ದಿ ಅಣ್ಣ.
ಏನ್ರಿ? ಹಾ ಹಾ.
ತಂಗಿ ರೆಬಕ್ಕವಾಗ ಹರಿಲಾರ ಸೀರೆ ನೀವು ಕೊಡ್ತೀನಂದಿರಿ, ಮತ್ತ ಹರಿಲಾರ ಸೀರೆ ಕೊಡ್ತೀನಂದು ಗೌಡಿಕೆ ಕೊಟ್ಟು ನೀವು ಕಸ್ಕೊಂಡ್ರಿ, ಮತ್ತ ಕೊಟ್ರಿ ಯಾಕ ಕಸ್ಕೊಂಡ್ರಿ ಯಾಕ ಅಂತ ಕೇಳ್ತಾಳ.
ಹಾ ಹಾ.
ತಂಗಿ, ಧರ್ಮರ ತಂದೆ ಅಂಶದ ಮುತ್ಯ ಗುಡದಾಗ ಮೊದಲೇ ಹೇಳಣ, ಧರ್ಮರನಂತ ಅರಿವು ಹಿಡಿದು ನಡೆದೆ ಅಂದ್ರ ಏನು, ಧರ್ಮರನಂತ ಅರಿವು ಹಿಡಿದು ನಡೆದೆ ಅಂದ್ರ ಆ ಗೌಡಿಕೆ ನಿನಗ ದಕ್ತದ.
ಹಾ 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 ಇಲ್ಲಿಕ್ರ
ಧರ್ಮರ ಆಸ್ತಿ ಬಹಳ ಕೆಟ್ಟದ, ಇದು ಯಾರಿಗೆ ದಕ್ಕುದಿಲ್ಲ.
ಹೌದು ಹೌದು.
ಧರ್ಮರನಂತ ಅರಿವು ಮರ್ತಿ ಅಂದ್ರ ಅವ್ರು ಹೆಂಗ್ ಕೊಟ್ಟಾರ ಹಂಗ ನಿನಗ ಗೌಡಿಕೆ ಕಸ್ಕೋತಾರಂದ.
ಹೌದು ಹೌದು. ಬುಟ್ಟಿ ಎತ್ತಿಲಿ ಬುಟ್ಟಿ.
ಮುಂದೆ ರೆಬಕವಾಯಿ ಏನ್ ಮಾಡಿದಳು?
ಹಾ ಹಾ
ಯಾವ ಮಲಕಾರ ಸಿದ್ಧ ಮುತ್ಯಾನ ಸಣ್ಣ ತಮ್ಮ ಆಗಿರ್ತಕ್ಕಂಥ ಅರಕೇರಿ ಬ್ರಹ್ಮ ಒಡೆಯಾಗ ಆಳಿನಾಳಾಗಿ ದುಡಿಸು ತೂಗು ಮಂಚದ ಮ್ಯಾಗ ರೆಬಕವಾಯಿ ಗಂಡ ಹೊನ್ನಪ್ಪ ಗೌಡ ತೂಗುತ್ತಿದ್ದ.
ಬ್ರಹ್ಮ ಹಾ ಹಾ
ಬ್ರಹ್ಮ ಒಡಿಯಾಗ ಆಳಿನಾಳಾಗಿ ದುಡಿಸ್ಲತ್ರು.
ಹೌದು ಹೌದು.
ಅವಾಗ ಮಲಕಾರ ಸಿದ್ಧ ಮುತ್ಯ ಹಿಂದ ನಮ್ಮ ಅಪ್ಪ ವಚನ ಕೊಟ್ಟಾನ, ನಮ್ಮ ಮುತ್ಯ ವಚನ ಕೊಟ್ಟಾನ, ಕೊಟ್ಟ ಮಾತಿನ ಪ್ರಕಾರ ನಡಿವಲ್ಲಗ್ಯಾರ ಧರ್ಮರನಂತ ಅರಿವು ಇವರು ಮಾತಾರ ಹೇಳಿ ಮಲಕಾರ ಸಿದ್ಧ ಮುತ್ಯ ಕೊಟ್ಟ ಗೌಡಿಕೆ ಕಸ್ಕೊಂಡ.
ಹೌದ್ ಹೌದು ಹೌದು.
ತಂಗಿ ಆಲತ್ತಾಳ ಗೊತ್ತದನು?
ಹಾ ಹಾ
ಏಣ ಇಟ್ಟೆಲ್ಲಾ ಕೊಟ್ರಿ, ಮತ್ತ ತಂಗಿ ತಿಳಿದಾರೆ ಮಾಡ್ಲಿ ತಿಳಿಲಾರದೇರಿ ಮಾಡ್ಲಿ, ಕಪ್ಪಸ್ಗಳು ನಿಮ್ ಬಲ್ಲಿ ಇದ್ದಿತ್ಲ ಅನ್ನತ್ ಕೇಳ್ತಾಳ.
ಹಾ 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 ತಂಗಿ,
ತಂಗಿ ಕಪ್ಪಸ್ಕೊಂಡಿದೇವು,
ಎಟ್ಟು ಬೇಕಟ್ಟು
ಕಪ್ಪಸ್ಕೊಂಡಿದೇವು, ನಿನಗೆ ಇಟ್ಟು ಕಸ್ಕೊಂಡು ನಾವು ಸುಮ್ಮ ಕೂತಿಲ್ಲ.
ಹಾ ಹಾ
ಮುಂದ ಆಶೀರ್ವಚನ ಕೊಟ್ಟನೆ ರಬಕವ, ಏ ಮಗಳ, ನಿನ್ನ ಅಣ್ಣಂದರು ಇಲ್ಲಿ ಗೌಡಿಕೆ ಕಸ್ಕೊಂಡ ಅಂತೇಳಿ ದುಃಖ ರೋಜನ ಮಾಡಬೇಡ, ಚಿಂತೆ ಮಾಡಬೇಡ, ಜಗತ್ತದೊಳಗೆ ಮೇಲ್ನಾಡಕ್ ಹೋಗು, ಮೇಲ್ನಾಡಕ್ ಹೋಗು, ಕೆರೂರ ಯಲಪಾರಟ್ಟಿ ಗ್ರಾಮದೊಳಗ ನಿನ್ನೊಂದು ಪುಣ್ಯಕ್ಷೇತ್ರ ಆಗಿ ಹೋಗ್ತದ.
ಹಾ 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 ಹೌದು ಹೌದು. ನೀನು ಹೊಟ್ಟಿಲೆ. ಹೌದಾ?
ನಿನ್ನ ಹೊಟ್ಟಿಗೆ ಆರ್ಯಾಣ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬರ್ತಾರ.
ಹೌದು ಹೌದು.
ಹೌದಲ್ಲ?
ಹಾ
ನಿನ್ನ ಹೊಟ್ಟಿಲಿ ಆರಾಣ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬರ್ತಾರ. ನನ್ನ ಮೂರೇಣಿನ ಜಾಡಿ ನಿನ್ನ ಮಕ್ಕಳಿಗೆ ಸಹಿತ ಬರ್ತಾರ.
ಹಾ
ಜಗತ್ತದೊಳಗೆ ನೀವು ಸಹಿತ ನನ್ನ ಮಕ್ಕಳಿಗೆ ಕಿಲ್ಲಾರ ಕಾಯ್ದಾರ ಅಂದ್ರ ನಿನ್ನ ಮಕ್ಕಳು ಕಿಲ್ಲಾರ ಕಾಯ್ಲಿ ಅಂತೇಳಿ ಆಶೀರ್ವಚನ ಕೊಟ್ಟ ಪ್ರಕಾರ ಯಲಪಾರಟ್ಟಿ ಒಳಗೆ ಅರ್ಯಾಣ ಸಿದ್ಧ ಮಲಕಾರ ಸಿದ್ಧ ಮೂರು ಏಣಿನ ಕಂಬಳಿ ಹೊತ್ತು ಜಗತ್ತದೊಳಗೆ ಕಿಲ್ಲಾರ ಕಾಯ್ದಾರ.
ಹಾ ಹಾ
ಆತ್ಮೀಯ ಬಂಧುಗಳೇ,
ಮೊನ್ನೆ ಜಾತ್ರೆ ಆಗ್ಯದ.
ಮೊನ್ನೆ 8 ಹಿಂದೆ ಜಾತ್ರೆ ಆಯ್ತು. ಜಗತ್ತದೊಳಗ ಅಮಸಿದ್ಧ ಮುತ್ಯಾನ ಮಠಮನಿ ಒಳಗೆ ಸಿದ್ಧರ ಜೋಡ್ನಾಗ ಜಾತ್ರೆ ಆಯ್ತು.
ಹೌದು ಹೌದು. 42 ಪಲ್ಲಕ್ಕಿ ಕೂಡಿಸಿ.
ಯಾಕ ಕೆರೂರು ಯಲಪಾರಟ್ಟಿಗೆ ಬರ ಬಿದ್ದ ಕಾಲಕ್ಕ ರೆಬಕವಾಯಿ ಮಕ್ಕಳು ಹರ್ಯಾಣ ಸಿದ್ಧ ಮಲಕಾರ ಸಿದ್ಧ ಬರಗಾಲ ಹಿಂಗಸಿಬೇಕಾಗಿತ್ತು, ಜಗತ್ತದೊಳಗೆ ಹಿಂಗ ಸಿದ್ಧಟಿಗೆ ಆಗ್ಬೇಕಾಗಿತ್ತು, ಅಮಸಿದ್ಧ ಮುತ್ತೆ ಹಿಂಗ ಆಟ ಮಾಡಬೇಕಾಗಿತ್ತು.
ಹಾ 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 ಹೌದು ಹೌದು ಹೌದು.
ನೀ ಹೇಳ್ತಿ ತಂಗಿ ಕಸ್ಕೊಂಡು ಹೆಂಗಣ ದಕ್ಕಸ್ಕೊಳ್ಳಿಲ್ಲ ತಂಗಿ, ಇಟ್ಟೆಲ್ಲ ದಕ್ಕಸ್ಕೊಂಡು ಜಗತ್ತದೊಳಗ ಸಿದ್ಧಟಿಗೆ ಇಟ್ಟಿದೆವು.
ಇದು ತಿಳ್ಕೊ ಮೊದಲ.
ಇದು ಪಕ್ಕಾ ಗೊತ್ತಿತ್ತಂದ್ರೆ ಮಾತಾಡ್ಲಕ್ ಬರ್ತದ ತಂಗಿ.
ಹಾ
ಸುಮ್ಮ ಎಲ್ಲರೇ ನಿನಗ ಕೂನದ ಅಣ್ಣ ಸಕಲ ಕಲ ವಲ್ಲಭ ಅದಾನ ಕರೆ, ಅದರಾಗೆ ಹೆಚ್ಚು ವಲ್ಲಭ ಈ ಡೊಳ್ಳಿನ ಹಾಡಿಕೆ ಆಗಾನೆವ, ಈ ಡೊಳ್ಳಿನ ಹಾಡಿಕೆ ಆಗಾನ.
ಹೌದು. ಹೆಂಗ ಪಾತ್ರ ಹಾಕಬೇಕು ಅನ್ನೋದು ಗೊತ್ತದ ತಂಗಿ ಮುಂದೆ ಹೆಂಗ ಹಾಕಬೇಕು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಮ ಯಾರಿಗೂ ವಜ್ಜೆ ಆಗುದಿಲ್ಲ.
ಹಾ ಹಾ ಹೌದು ಹೌದು.
ಯಾಕಂದ್ರ ಈಗ ನಮ್ಮ ಸಂದ ಮುಗೀತು, ನನಗೆ ಅನ್ಸು ಮಟ್ಟಿಗೆ ಹೊಳಿ ಬರ್ತದಿಲ್ಲ ಗೊತ್ತಿಲ್ಲ.
ಹೌದು ಹೌದು.
ಹೌದಲ್ಲ?
ಹಾ.
ನಮ್ಮ ಸಂಘ ಮುಗೀತು, ಹೊಳಿ ಬರ್ತದಿಲ್ಲ ಗೊತ್ತಿಲ್ಲ. ತಂಗಿ ಮಾತ್ರ ಒಂದು ಕ್ಯಾಲಿಯರ್ ಹಾಡ್ಲಿ, ಒಂದು ಸಂದರ್ ಹಾಡಿ ಯಾನತಿ ಅನ್ನು ತಂಗಿ.
ಆರತಿ ಮಾಡು.
ನೀ ಹೇಳ್ದಂಗ ನಾ ದಕ್ಕಸ್ಕೋತೀನಿ.
ಹೌದು ಹೌದು.
ಯಾನತಿ ಅನ್ನು.
ಹಾ.
ದಕ್ಕಸ್ಕೋತೀನು. ನಿನಗೂ ಯಾವಾಗಾರು ಒಂದು ಜಾಗ ಕೊಟ್ಟು ನಿನ್ನ ಹೊಟ್ಟಿಲಿ ಸಿದ್ಧರಂತ ಮಕ್ಕಳು ಹುಟ್ಟಿ ಬಂದು ಜಗತ್ತದೊಳಗೆ ನಂದು ಯಾನಾರ ಒಂದು ಖೂನ್ ಹಿಡಿಯಪ್ಪಲೆ ನಿನಗೆ ಸಿದ್ಧಟಿಗೆ ಮಾಡ್ಲಕ್ ಕೊಡ್ತೀನಿ.
ಹಾ ಹಾ ಆಯ್ತು ಮತ್ತೆ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಹಳೇನು ಮಾತಾಡ್ಲಾರ್ದೆ ತಂಗಿ, ಇವತ್ತು ಅಣ್ಣಾಗ ಸಂಧಿ ಅಡ್ಡೆ ಸಿಕ್ಕಾವ್, ನಿನಗೆ ಮೂರು ಸಿಗ್ತಾವು.
ಹೌದು. ಹಾ ಹಾ.
ಇವತ್ತು ನೀ ಏನ ಲಾಸ್ಟ್ ಪನ್ಲ ಗದ್ಲ ಮಾಡ್ದೆ ಅಂದ್ರ ಮೋರಮ್ಮೆ ಮಚೆತು ಬಕ್ರೀದ್ ಮೇ ದೇಖಿಂಗ್ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಬಕ್ರೀದ್ ಮೇ ಬಚ್ಚೆತು ಮೋರಮ್ಮೆ ದೇಖಿಂಗೆ.
ಹಾ.
ಇಲ್ಲಿ ನೀ ಏನಾರೇ ಗದ್ದಲಕ್ಕೆ ಬಿದ್ದು ಎಡುವುದೆ ಅಂದ್ರ ತಂಗಿ, ನಾಳೆ 14ನೇ ತಾರೀಕಿಗೆ ಸುಸಲಾದಿ ಒಳಗ ಮೊಹರಂ ಮಾಡಿ ತೆಗಿತೀನಿ ತಂಗಿ. ಇಟ್ಟು ತಿಳ್ಕೊಂಡು ಎಚ್ಚರಲ್ಲಿ ಹಾಡಿಕೆ ಮಾಡು. ಅದಕ್ಕ ಮುಂದೆ ಸಿದ್ಧರು ಸಿದ್ಧಟಿಗೆ ಯಾವ ರೀತಿಯಾದ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ. ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕಂತೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ ಮಾಡಿ ಕ್ಯಾಲಿ ಚಾಲು ಮಾಡ್ತಕ್ಕಂಥದ್ದು.